Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಬೇರೆ ಎಲ್ಲ ವಿಡಿಯೋಗಳಲ್ಲಿ ನಾನು ಟೇಪಲ್ಲಿ ಮೆಷರ್ಮೆಂಟ್ ಯಾವ ರೀತಿ ತಗೊಂಡು ಕಟ್ ಮಾಡ್ಕೋಬೇಕು, ಮಾರ್ಕ್ ಮಾಡಿಕೊಂಡು ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಈಗ ಯಾರಿಗೆಲ್ಲ ಟೇಪ್ ಯೂಸ್ ಮಾಡೋದು ಬೇಡ, ನಾನು ಅಳತೆ ಬ್ಲೌಸಲ್ಲೇ ನಮಗೆ ಮಾರ್ಕ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡಿ ಅಂತ ಕೇಳೋದಾದರೆ, ನೋಡಿ, ಈಗ ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ ನಾನು. ಅಳತೆ ಬ್ಲೌಸೇ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಕೆಲವರು ಟೇಪ್ ಯೂಸ್ ಮಾಡಿಕೊಂಡು ಮೆಷರ್ಮೆಂಟ್ ಮಾಡ್ತಾರೆ. ಸೊ ಕೆಲವರು ಟೇಪ್ ಯೂಸ್ ಮಾಡೋಕ್ಕೆ ಬರಲ್ಲ ಅವ್ರಿಗೆ. ಸೊ ಅಂಥವರಿಗೆ ನಾನು ಈ ಒಂದು ಮೆಷರ್ಮೆಂಟ್ ಬ್ಲೌಸಲ್ಲಿ ಮೆಷರ್ಮೆಂಟ್ ಯಾವ ರೀತಿ ತಗೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ಇಲ್ಲಿ ಮಾರ್ಜಿನ್ನು ಸಮ ಇರಲ್ವಲ್ಲ, ಒಂದು ಸ್ಟ್ರೈಟ್ ಲೈನ್ ಅನ್ನೋದು ಡ್ರಾ ಮಾಡ್ಕೋತೀನಿ ನಾನು. ಗೆರೆನ ಎಳ್ಕೋತೀನಿ, ಅರ್ಥ ಆಯ್ತಲ್ಲ? ಈ ರೀತಿ ಎಳ್ಕೊಂಡಿದ್ದಾದಮೇಲೆ ಫಸ್ಟ್ ನಾವೇನು ಮಾಡಬೇಕಪ್ಪ ಅಂದರೆ, ಯಾವುದೇ ಬ್ಲೌಸ್ ತಗೊಳ್ಳಿ, ಬ್ಲೌಸ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ಲ? ನೋಡಿ, ಬ್ಲೌಸ್ ಲೆಂತಲ್ಲಿ ನಮಗೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಹತ್ರ ಇಂದ ಹಿಡಿದು ಹಿಡಿದು ಈ ಡಾಟ್ ಹಿಡಿದಿರ್ತೀವಲ್ಲ, ಡಾಟ್ ಹತ್ರಕ್ಕೆ ನೋಡಿ ಈ ರೀತಿ ನೀಟಾಗಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ನೀವು ಇದಿದೆಯಲ್ಲ, ಇದನ್ನು ಕಟ್ ಮಾಡ್ಕೊಬಿಡಿ. ಮಾರ್ಜಿನ್ ಸಮ ಇಲ್ಲ ಅಂತ ನಾನು ಲೈನ್ ಹಾಕಿದ್ನಲ್ಲ, ಸೊ ಇದನ್ನು ಕಟ್ ಮಾಡ್ಕೊಬಿಡಿ. ಫಸ್ಟಿಗೆ ನನಗೆ ನೋಡಿ, ಇಲ್ಲಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಏನಕ್ಕಪ್ಪ ಅಂದರೆ ಇಲ್ಲಿ ನನಗೆ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ಬೇಕಾಗತ್ತಲ್ಲ, ಸೊ ಹಾಫ್ ಇಂಚ್ನ ಮಾರ್ಕ್ ಮಾಡ್ಕೊತೀನಿ ಫಸ್ಟಿಗೆ. ಆಮೇಲೆ ಈ ಬ್ಲೌಸ್ನ ಈ ರೀತಿ ತಗೊಳ್ಳಿ. ಒಂದು ನಿಮಿಷ. ಈ ರೀತಿ ಶೋಲ್ಡ್ರ್ ಅಟ್ಯಾಚಿಂದ ಹಿಡಿದು ಇಲ್ಲಿವರೆಗೂ ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡ್ರೆ ನಿಮ್ಗೆ ಲೆಂತ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಅರ್ಥ ಆಯ್ತಲ್ಲ? ಇಲ್ಲಿಗೆ ಒಂದು ಮಾರ್ಕ್ ಮಾಡಿದಾದಮೇಲೆ ಈ ಕಡೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಇಲ್ಲಿ ಮಾರ್ಕ್ ಮಾಡಿದಾದಮೇಲೆ ಇದು ನಿಮಗೆ ಈಗ ಬ್ಲೌಸ್ ರೆಡಿ ಇರೋ ಮಾರ್ಕು ನಮಗೆ ಶೋಲ್ಡ್ರ್ ಅಟ್ಯಾಚ್ಗೆ ಹಾಫ್ ಇಂಚ್ ಬೇಕಾಗುತ್ತಲ್ಲ, ಸೊ ಹಾಫ್ ಇಂಚನ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಅರ್ಥ ಆಯ್ತಲ್ಲ? ಈ ರೀತಿ ಸೇರಿಸ್ಕೊಳ್ಳಿ. ಈ ರೀತಿ ಸೇರಿಸ್ಕೊಂಡ್ಮೇಲೆ ನೀವು ಬ್ಲೌಸ್ದು ನೆಕ್ ವಿಡ್ತ್ ತೊಗೋಬೇಕು. ನೆಕ್ ವಿಡ್ತು ಯಾವ ರೀತಿ ತಗೊಳ್ಳೋದು ನೋಡಿ. ನೆಕ್ ವಿಡ್ತ್ ತಗೊಳ್ಳೋದು ಇಲ್ಲಿ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಈ ಒಂದು ಇಲ್ಲಾಂದರೆ ನೀವೇನು ಮಾಡಬೇಕು ಗೊತ್ತಾ, ಕಾಮನ್ ಆಗಿ ಹೇಳ್ತೀನಿ ನಾನು, 2.5 ಇಂಚಷ್ಟು ತಗೊಂಡ್ರೆ ನಿಮಗೆ ನೆಕ್ ವಿಡ್ತು ಕರೆಕ್ಟಾಗಿ ಬರುತ್ತೆ ಎಲ್ರಿಗೂ. ಈ ಒಂದು ವೇಸ್ಟ್ ಮೆಜರ್ಮೆಂಟ್ ಇದೆಯಲ್ಲ, ವೇಸ್ಟ್ ಮೆಜರ್ಮೆಂಟು ನಿಮಗೆ 30ರ ಮೇಲೆ ಹೋಯ್ತು ಅನ್ನೋದಾದರೆ ನೀವು 2.5 ತಗೊಳ್ಳಿ, ನಿಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಇನ್ನೊಂದು ಮತ್ತು ಡೀಪು ಮೇಲೂ ಡಿಪೆಂಡ್ ಆಗುತ್ತೆ. ಡೀಪು ನಿಮಗೆ ತುಂಬ ಬ್ರಾಡಾಗಿ ತೊಗೊಂಡ್ರು, ಇನ್ನೂ ನಿಮ್ಗೆ ಡೀಪ್ ಜಾಸ್ತಿ ತೊಗೊಂಡ್ರು ಅನ್ನೋದೇ ನೀವೊಂದು 2.25 ಇಂಚಿನ ನೆಕ್ ಬಿಟ್ಟು ತಗೊಳ್ಳಿ. ಇಲ್ಲ ಡೀಪ್ ಏನು ಅಷ್ಟೊಂದಿಲ್ಲ, ನಾರ್ಮಲ್ ಡೀಪ್ ಇದೆ ಅನ್ನಂಗಿದ್ರೆ ನೀವು 2.5 ತಗೊಳ್ಳಿ, ಎಲ್ರಿಗೂ ಕರೆಕ್ಟಾಗಿ ಬರುತ್ತೆ. 2.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ನಮಗೆ ಈ ಮಾರ್ಕಿಂಗು ಬೇಕಾಗಿರೋದು, ಅದಕ್ಕೆ ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ನೋಡಿ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಶೋಲ್ಡರ್ ನೋಡಿ ಇಲ್ಲಿಂದ ಇಲ್ಲಿಗೆ, ಇಲ್ಲಿ ನಿಮಗೆ 1/4 ಇಂಚ್ ಪೈಪಿಂಗ್ ಅಟ್ಯಾಚಿಗೆ ಬೇಕು. ಇಲ್ಲಿ ಹಾಫ್ ಇಂಚು ನಿಮಗೆ ಶೋಲ್ಡರ್ ಹತ್ರ ಆರ್ಮೋಲ್ಗೆ ಅಟ್ಯಾಚ್ಗೆ ಬೇಕಾಗುತ್ತೆ. ಸೊ ಎಲ್ಲ ಸೇರಿಸ್ಕೊಂಡು ನೀವು ನೋಡಿ ಇಲ್ಲಿಗೆ ನಿಮ್ಗೆ ರೆಡಿ ಬೇಕಂದರೆ ಹಾಫ್ ಇಂಚ್ ಇಲ್ಲಿಗೆ ಆ್ಯಡ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಇಷ್ಟು ಶೋಲ್ಡರ್ ಆಗಿತ್ತು. ಶೋಲ್ಡರ್ ಆದಮೇಲೆ ನೀವು ಇವಾಗ ಆರ್ಮೋಲ್ ತಗೊಳ್ಳಿ. ಆರ್ಮೋಲ್ನು ನೋಡು ಈ ರೀತಿ, ಇದು ಹಾಫ್ ಇಂಚ್ ಬಿಟ್ಬಿಡಿ. ಇದು ಅಟ್ಯಾಚಿಗೆ, ಶೋಲ್ಡರ್ ಅಟ್ಯಾಚ್ಗೆ ಇಲ್ಲಿಂದ ನೀವು ಬ್ಲೌಸ್ನ ಈ ರೀತಿ ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ? ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಸೈಡು ಅಷ್ಟೇ ನೋಡಿ, ಇಲ್ಲಿ ಹಾಫ್ ಇಂಚು ನಾವು ಬಿಟ್ಟಿದ್ದೀವಲ್ಲ, ಸೊ ಅಲ್ಲಿಂದ ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಹಾಫ್ ಇಂಚಿಗೆ ನಮ್ಗೆ ಅಟ್ಯಾಚಿಗೆ ಬೇಕಲ್ಲ, ಸೊ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಎಲ್ಲಿ ಎಷ್ಟಿದೆ ಅಂತ ಸ್ಟ್ರೈಟಾಗಿ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ನಮಗೆ ನೆಕ್ಕು ಡೀಪ್ ಬೇಕಾಗಿದೆ. ಇದು ನೋಡಿ ಕರೆಕ್ಟಾಗಿ ಈ ಬ್ಲೌಸು ಮಿಡ್ಲಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಇಲ್ಲಿ ಮಿಡ್ಲಿಗೆ ಬರುತ್ತೆ. ಇಲ್ಲಿಂದ ಈ ರೀತಿ ನೋಡಿ, ಇದು ಹಾಫ್ ಇಂಚ್ ಬಿಟ್ಬಿಟ್ಟು ನೀವು ಮೆಜರ್ಮೆಂಟ್ ತಗೋಬೇಕು. ಹಾಫ್ ಇಂಚ್ ಬಿಟ್ಬಿಟ್ಟು ಇಲ್ಲಿ ತಗೊಂಡ್ರೆ ನೀವು ಪೈಪಿಂಗಿಗೆ ಒಂದು ಕಾಲು ಇಂಚ್ ಬೇಕು. ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ 2.5 ತಗೊಂಡ್ರಲ್ಲ, ಸೊ ನೀವು ಬ್ರಾಡಾಗಿ ಹಾಕ್ತಾರೆ ಬ್ಲೌಸು ಅನ್ನೋದಾದರೆ ಒಂದು ಹಾಫ್ ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಇವ್ರೇನು ತೀರಾ ಬ್ರಾಡಾಗಿ ಹಾಕಲ್ಲ, ಸೊ ನಾನು ಹಾಗಾಗಿ ಒಂದು ಕಾಲು ಇಂಚಷ್ಟು ಮಾತ್ರ ಆ್ಯಡ್ ಮಾಡ್ತೀನಿ, ಇದಕ್ಕೆ ಸೇರಿಸ್ಕೋತೀನಿ. 2.5 ಇಲ್ಲಿ ತೊಗೊಂಡಿದ್ದೀವಲ್ಲ, ಇಲ್ಲಿ 2.75 ತಗೋತಾ ಇದ್ದೀನಿ. 2.75 ತಗೊಂಡು ಈ ರೀತಿ ಲೈನ್ ಅನ್ನೋದು ಹಾಕ್ಕೋತಾ ಇದ್ದೀನಿ. ಇಷ್ಟಾದಮೇಲೆ ನೋಡಿ ಇಲ್ಲಿ ಎಷ್ಟು ತಗೊಂಡಿದ್ದೀರ ನೀವು, 5.5. ಇಲ್ಲೂ 5.5ಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಲೈನ್ ಅನ್ನೋದನ್ನು ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಇಲ್ಲಿ ಕಾರ್ನರಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ನೋಡಿ ಒಂದು ಕಾಲು ಇಂಚ್ ತಗೊಳ್ಳಿ, ಕರೆಕ್ಟಾಗಿ ನಿಮಗೆ ಆರ್ಮೋಲ್ ಅನ್ನೋದು ಯಾವುದೇ ರೀತಿ ರಿಂಕಲ್ ಬರ್ದಿರ ನೀಟಾಗಿ ಬರುತ್ತೆ. ಇಷ್ಟಾದಮೇಲೆ ನಾನು ಚೆಸ್ಟ್ನ ಮಾರ್ಕಿಂಗ್ ಮಾಡ್ಕೋತೀನಿ. ನೋಡಿ, ಯಾವುದೇ ಮೆಜರ್ಮೆಂಟ್ ತೊಗೋಬೇಕಂದ್ರೂ ನೀವು ಉಕ್ಸ್ ಪಟ್ಟಿ ಕಡೆಯೇ ತಗೊಳ್ಳಿ. ಉಕ್ಸ್ ಪಟ್ಟಿ ಕಡೆಯೇ ತಗೊಂಡ್ರೆ ನಿಮಗೆ ಮೆಜರ್ಮೆಂಟು ಕರೆಕ್ಟಾಗಿ ಬರುತ್ತೆ. ಅರ್ಥ ಆಯ್ತಲ್ಲ? ನೋಡಿ ಈ ರೀತಿ ಉಕ್ಸ್ ಪಟ್ಟಿಯಿಂದ ಈ ಕಂಕಳಿದೆಯಲ್ಲ ಈ ಬ್ಲೌಸ್ದು, ಇಲ್ಲಿಗೆ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಇಲ್ಲಿಂದ ನೀವು ಎಷ್ಟು ಮಾರ್ಜಿನ್ ಬಿಡಬೇಕು ಅಂದ್ಕೊಂಡಿದ್ದೀರಾ, 2 ಇಂಚ್ ಬಿಡಬೇಕು ಅಂದ್ಕೊಂಡಿದ್ದೀರೋ, 1.5 ಇಂಚ್ ಬಿಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ 1.5 ಇಂಚ್ ಅಷ್ಟೇ ಬಿಡ್ತಾಯಿದ್ದೀನಿ ಕ್ಲಾತು. ಈಗ ವೇಸ್ಟ್ ಮೆಜರ್ಮೆಂಟು ಮಾಡೋಣ. ಈ ವೇಸ್ಟ್ ಮೆಜರ್ಮೆಂಟು ಇದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ವೇಸ್ಟ್ ಮೆಜರ್ಮೆಂಟು ಬಂದ್ಬಿಡುತ್ತೆ. ನೋಡಿ, ಇಲ್ಲಿಂದ ಬ್ಯಾಕದಿದೆಯಲ್ಲ, ಬ್ಯಾಕದು ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೀವು ವೇಸ್ಟ್ನ ಮೆಜರ್ಮೆಂಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇಲ್ಲಿಗೆ ನಿಮಗೆ ಇಲ್ಲಿ ಸೈಡ್ ಜಾಯಿಂಟ್ ಆಗಿದೆಯಲ್ಲ, ಇಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಡಾಟ್ಸ್ಗೆ 1 ಇಂಚು ಎಕ್ಸ್ಟ್ರಾ 1.5 ಇಂಚು ಮಾರ್ಜಿನ್ಗೆ. ಈಗ ಚೆಸ್ಟ್ ಲೈನು ವೇಸ್ಟ್ ಲೈನ್ನ ಸೇರಿಸ್ಕೊಂಡು ಒಂದು ಲೈನ್ ಅನ್ನೋದು ಈ ರೀತಿ ಹಾಕ್ಕೊಳ್ಳಿ.
ಅರ್ಥ ಆಯ್ತಲ್ಲ? ಈಗ ಈ ಆರ್ಮೋಲ್ದು ಶೇಪ್ ತೆಗಿಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ನೀವು ಮಿಡ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಿದ್ದಾದಮೇಲೆ ನೀವು ಆರ್ಮೋಲಲ್ಲಿ ಶೇಪ್ ಅನ್ನೋದು ನೋಡಿ, ಈ ಥರ ಕರ್ವ್ ಸ್ಕೇಲ್ ತಗೊಳ್ಳಿ. ಇಲ್ಲಾಂದರೆ ನೀವು ಹಾಗೇನೂ ಲೈನನ್ನು ಡ್ರಾ ಮಾಡ್ಬೋದು. ಬಿಗಿನರ್ಸ್ಗಾದರೆ ತುಂಬಾ ಈಸಿಯಾಗಿ ಶೇಪ್ ನೀಟಾಗಿ ಬರೋ ಥರ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೋದು. ಇಷ್ಟಾದಮೇಲೆ ಡಾಟ್ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಡಾಟ್ಸ್ದು ಅಷ್ಟೇ ನೀವು ಅಳತೆ ಬ್ಲೌಸಲ್ಲಿ ಇಲ್ಲಿ ನೋಡಿ, ಇಲ್ಲಿ ಡಾಟ್ ಇದೆಯಲ್ಲ, ಡಾಟಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಈ ರೀತಿ ಇಟ್ಟು ಡಾಟ್ ಎಲ್ಲಿದೆ ಅಂತ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಡಾಟ್ ಉದ್ದ ಎಷ್ಟು ಬೇಕು ನಿಮಗೆ ಅನ್ನೋದು ಮೆಜರ್ಮೆಂಟ್ ಬ್ಲೌಸಲ್ಲಿ ಡಾಟ್ ಉದ್ದ ಇದೆ 3.5 ಇಂಚು, 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟಿದೆ ಉದ್ದ ನೋಡಿ, 3.5 ಇದೆ. 3.5ಗೆ ಕರೆಕ್ಟಾಗಿ 3.5 ಬರುತ್ತೆ. 3.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಕಡೆ ಹಾಫ್ ಇಂಚು, ಆ ಕಡೆ ಹಾಫ್ ಇಂಚು, ನಾವೇನು ಎಕ್ಸ್ಟ್ರಾ ಇಲ್ಲಿ 1 ಇಂಚು ಬಿಟ್ಟಿದ್ದೀವೋ ಆ 1 ಇಂಚನ್ನ ಇಲ್ಲಿ ಡಾಟ್ಗೆ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಆಗ್ತಾಯ್ತಲ್ಲ. ಇಷ್ಟಾದಮೇಲೆ ನೀವಿಲ್ಲಿ ಯಾವ ಶೇಪ್ ಆದರೂ ಕೊಟ್ಕೋಬೋದು ನಿಮ್ಮ ಮೆಜರ್ಮೆಂಟ್ ಬ್ಲೌಸಲ್ಲಿ. ನಾನಿಲ್ಲಿ ರೌಂಡ್ ಶೇಪ್ನೇ ಡ್ರಾ ಮಾಡ್ತಾಯಿದ್ದೀನಿ. ಈಗ ಈ ಮಾರ್ಕಿಂಗ್ ಪ್ರಕಾರನೇ ಕಟ್ ಮಾಡ್ಕೋತೀನಿ. ನಿಮ್ಗೆ ಅರ್ಥ ಆಯಿತು ಅನ್ಕೋತೀನಿ. ಈಗ ಈ ಮಾರ್ಕಿಂಗ್ ಪ್ರಕಾರನೇ ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈ ಲೈನಿಗೆ ಕಟ್ ಮಾಡಬಾರ್ದು, ಈ ಲೈನಿಗೆ ಕಟ್ ಮಾಡಬೇಕು ನೀವು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ನೀಟಾಗಿ ವಿಡಿಯೋ ಅನ್ನೋದು ಅರ್ಥ ಆಗತ್ತೆ. ಹೊಸದಾಗಿ ನಾನು ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ವೀಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈ ರೀತಿ ಬ್ಯಾಕದು ಮುಗೀತು. ಈಗ ಫ್ರಂಟು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ಅರ್ಥ ಆಯ್ತಲ್ಲ. ಫ್ರಂಟ್ದು ಅಷ್ಟು ನೋಡಿ, ಈ ರೀತಿ ಹಾಕ್ಕೊಳ್ಳಿ ಫೋಲ್ಡಿಂಗು.
ಹಿಂಗೆ ಫೋಲ್ಡಿಂಗ್ ಹಾಕೊಂಡ್ಮೇಲೆ ನೀವು ಯಾವುದೇ ಬ್ಲೌಸ್ನ ಕಟ್ ಮಾಡ್ಕೋಬೇಕಾದ್ರೂ ನೋಡು, ಈ ರೀತಿ ಬ್ಯಾಕ್ ಆಲ್ರೆಡಿ ಕಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಬ್ಯಾಕ್ನ ನೀವು ಇದ್ರ ಮೇಲಿಟ್ಟು ಮಾರ್ಕ್ ಮಾಡ್ಕೋಬೋದು. ನಿಮ್ಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಎರಡು ಥರನೂ ಮಾರ್ಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕಾಲು ಇಂಚು ಬಿಟ್ಟು ಇದನ್ನು ಬ್ಯಾಕ್ ಪಾರ್ಟ್ ಏನಿದೆ ಇದನ್ನು ಹಾಕ್ಕೊಳ್ಳಿ. ಇದನ್ನ ಹಾಕ್ಕೊಂಡ್ಮೇಲೆ ಈ ಬ್ಯಾಕ್ ಪಾರ್ಟ್ ಏನಿದೆಯೋ ಅದ್ರ ಸುತ್ತ ನೀಟಾಗಿ ಈ ರೀತಿ ಮೆಜರ್ಮೆಂಟ್ ಅನ್ನೋದು ತಗೊಳ್ಳಿ. ಅರ್ಥ ಆಯ್ತಲ್ಲ? ಹೀಗಾದರೂ ತಗೋಬೋದು, ಇಲ್ಲಾಂದರೆ ನಾವು ಎಷ್ಟು ಉದ್ದ ತೊಗೊಂಡಿದ್ವೋ ಈಗ ಈ ಥರ ಹಾಕ್ಕೊಂಡ್ಮೇಲೆ ನಾವು ಯಾವ ರೀತಿ ತಗೋಬೇಕು ಫ್ರಂಟಲ್ಲಿ ಅಂತ ತೋರಿಸ್ತೀನಿ ನೋಡಿ. ಫ್ರಂಟಲ್ಲಿ ಫಸ್ಟ್ ನಮಗೇನು ಬೇಕು, ಉದ್ದ ಬೇಕು. ನಾನು ಈ ಶೇಪ್ ಬೆಲ್ಟ್ನ ಸಪ್ರೇಟಾಗಿ ಕಟ್ ಮಾಡ್ಕೊತೀನಿ. ಸೊ ಹಾಗಾಗಿ ನೀವು ಯಾವುದೇ ಮೆಜರ್ಮೆಂಟ್ ತೊಗೊಳ್ಳಿ, ಉಕ್ಸ್ ಪಟ್ಟಿ ಕಡೆಯೇ ತಗೋಬೇಕಾಗತ್ತೆ. ಈ ಶೋಲ್ಡರ್ ಅಟ್ಯಾಚಿಂದ ಹಿಡಿದು ಈ ಡಾಟ್ ಹತ್ರವರೆಗೂ ಎಷ್ಟು ಉದ್ದ ಇದೆ ಅಂತ ನೋಡ್ಕೊಳ್ಳಿ. ನೋಡಿ, ಇದು ಮೆಜರ್ಮೆಂಟ್ ಮಾಡ್ಕೊಂಡ್ಮೇಲೆ ನೋಡಿ ಇಲ್ಲಿ ನಾನು ಹಾಫ್ ಇಂಚು ಇಲ್ಲಿದೆಯಲ್ಲ, ಇಲ್ಲಿಂದ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚ್ ಬಿಟ್ಟು ಇಲ್ಲಿಂದ ಎಷ್ಟಿದೆ ಉದ್ದ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ, ಅರ್ಥ ಆಯ್ತಲ್ಲ? ಚೆಸ್ಟ್ ಪಾಯಿಂಟ್ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಚೆಸ್ಟ್ ಪಾಯಿಂಟು ಇಲ್ಲಿಂದ ಇಲ್ಲಿಗೆ ನಮಗೆ ರೆಡಿ ಇದೆ, ಆಯ್ತಲ್ಲ? ಇಲ್ಲಿ ಹಾಫ್ ಇಂಚು ನಾವು ಹ್ಯಾಡ್ ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚ್ ಬಿಟ್ಟಿದ್ದೀವಲ್ಲ, ಸೊ ಇಲ್ಲಿ ನಾವು ಅಟ್ಯಾಚ್ ಮಾಡ್ಕೋಬೇಕಾದ್ರೆ ನಮ್ಗೆ ಹಾಫ್ ಇಂಚ್ ಬೇಕಲ್ಲ, ಸೊ ಹಾಫ್ ಇಂಚನ್ನ ಈ ಥರ ಎಕ್ಸ್ಟೆಂಡ್ ಸ್ವಲ್ಪ ಹಾಫ್ ಇಂಚು ಸೇರಿಸ್ಕೊಂಡು ಇಲ್ಲೊಂದು ಲೈನ್ ಅನ್ನೋದು ಡ್ರಾ ಮಾಡ್ಕೊಳ್ಳೋಣ. ಅರ್ಥ ಆಯ್ತಲ್ಲ? ಈಗ ಫ್ರಂಟ್ದು ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಫ್ರಂಟ್ ಹುಕ್ಸ್ ಪಟ್ಟಿ ಕಡೆಯೇ ನೀವು ಮಾರ್ಕಿಂಗನ್ನು ತಗೋಬೇಕು. ನಮಗೆ ನೆಕ್ ಬಿಡ್ತು ಇಲ್ಲಿ ಮಾರ್ಕ್ ಆಗಿದೆ ಆಲ್ರೆಡಿ. ಈ ಮಾರ್ಕ್ ಪ್ರಕಾರನೇ ಶೋಲ್ಡರ್ ಅಟ್ಯಾಚ್ಗೆ ನೋಡಿ ಈ ಮಾರ್ಕಿಂಗ್ ಏನಿದೆಯೋ ಶೋಲ್ಡರ್ ಅಟ್ಯಾಚ್ಗೆ ಇದ ಬಿಟ್ಟು ನಾವು ಇಲ್ಲಿಂದ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಈ ರೀತಿ ಇಟ್ಟು ಮಾರ್ಕ್ ಮಾಡ್ಕೊಳ್ಳಿ, ನಿಮ್ಗೆ ಕರೆಕ್ಟಾಗಿ ಬರುತ್ತೆ ನೆಕ್ ಅನ್ನೋದು, ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ. ಗೊತ್ತಾಯ್ತಲ್ಲ? ಈ ರೀತಿ ನಿಮ್ಗೆ ಇನ್ನು ಸ್ವಲ್ಪ ಬ್ರಾಡಾಗಿ ಇಡಬೇಕಾದ್ರೆ ಬ್ರಾಡಾಗಿ ಇಟ್ಕೊಳ್ಳಿ. ಇದು ಸ್ವಲ್ಪ ಬ್ರಾಡಾಗಿ ಇಡೋಕ್ಕೆ ಹೇಳಿದ್ರು, ಸೊ ಹಾಗಾಗಿ ನಾನು ಸ್ವಲ್ಪ ಬ್ರಾಡ್ ತಗೊಂಡೆ. ಇಷ್ಟಾದಮೇಲೆ ನೋಡಿ, ಉಕ್ಸ್ಪಟ್ಟಿ ಕಾಜಾ ಪಟ್ಟಿದು ಸೇಮ್ ಅದೇ ರೀತಿ ಉಕ್ಸ್ಪಟ್ಟಿ ಕಾಜಾ ಪಟ್ಟಿನೂ ಸಹ. ಈ ಉಕ್ಸ್ಪಟ್ಟಿ ಕಾಜಾ ಪಟ್ಟಿ ಬಗ್ಗೆ ನೋಡಿ, ಇಲ್ಲಿ ಪೈಪಿಂಗಿಗೆ ನೀವು ಕಾಲು ಇಂಚಷ್ಟು ಬಿಟ್ಟು ಕ್ಲಾತ್ನ ಇದೇ ರೀತಿ ಸೇಮ್ ಇದೇ ರೀತಿ ಹಾಕೊಳ್ಳಿ. ನೋಡಿ, ಕಾಲು ಇಂಚಷ್ಟು ಬೇಕು ನಮ್ಗೆ. ರೆಡಿ ಇದೆ, ಇಲ್ಲಿಗೆ ಕಾಣಿಸ್ತಿದೆಯಲ್ಲ, ಇಲ್ಲಿಗೆ ರೆಡಿ ಇದೆ. ಇಲ್ಲಿಂದ ನಮಗೆ ಈ ಒಂದು ಡಾಟ್ ಸ್ಟಿಚ್ಗೆ ಹಾಫ್ ಇಂಚ್ ಬೇಕು. ಇದು ಅಟ್ಯಾಚ್ಗೆ, ಶೇಪ್ ಬೆಲ್ಟ್ ಅಟ್ಯಾಚ್ಗೆ ಹಾಫ್ ಇಂಚ್ ಬೇಕು. ಈ ಎರಡನ್ನೂ ಸೇರಿಸಿ ನಾವು 1 ಇಂಚಿಗೆ ಎಕ್ಸ್ಟ್ರಾ ತಗೊಳ್ಳೋಣ. ಇಲ್ಲಿಂದ ಇಲ್ಲಿಗೆ, ಅರ್ಥ ಆಯ್ತಲ್ಲ? ಇಲ್ಲಿಂದ ಇಲ್ಲಿಗೆ, ಇಲ್ಲಿಗೆ ಕರೆಕ್ಟಾಗಿ ನನಗೆ ಬೇಕಾಗತ್ತೆ. ಸೊ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಸೈಡು ಸೈಡು ನೋಡ್ಕೊಳ್ಳಿ. ಇಲ್ಲಿ ನನಗೆ ಹಾಫ್ ಇಂಚು ಈ ಒಂದು ಆರ್ಮೋಲ್ ಅಟ್ಯಾಚಿಗೆ ಬೇಕಾಗುತ್ತೆ. ಹಾಫ್ ಇಂಚು ಬಿಟ್ಬಿಡಿ. ಇಲ್ಲಿಂದ ತಗೊಳ್ಳಿ ಮೆಜರ್ಮೆಂಟು. ನೋಡಿ, ಇಲ್ಲಿ ಹಾಫ್ ಇಂಚ್ ಬೇಕಾಗುತ್ತೆ ನನಗೆ. ಹಾಫ್ ಇಂಚಿಗೆ ಒಂದು ಮಾರ್ಕ್ ಅನ್ನೋದು ಮಾಡ್ಕೊಳ್ಳೋಣ. ಇಷ್ಟು ಮಾರ್ಕು ಈ ಒಂದು ಫ್ರಂಟದು. ಇಷ್ಟಾದಮೇಲೆ ನೋಡ್ಕೊಳ್ಳಿ, ಈ ಒಂದು ಶೇಪ್ ಬೆಲ್ಟ್ ಅಟ್ಯಾಚ್ ಡಾಟ್ ಎಲ್ಲಿವರೆಗೂ ಇದೆ ಅನ್ನೋದನ್ನು ಮೆಜರ್ಮೆಂಟು ತಗೋಬೇಕಾಗತ್ತೆ. ಸೊ ಇದು ವೆರಿ ಇಂಪಾರ್ಟೆಂಟು ಈ ಒಂದು ಡಾಟದ ಮೆಜರ್ಮೆಂಟು. ನೋಡಿ ಎಷ್ಟುದ್ದ ಇದೆ ಅಂತ ನೋಡಿ. ಇಲ್ಲಿ ಕಾಲು ಇಂಚು ನಮಗಿಲ್ಲಿ ಉಕ್ಸ್ಪಟ್ಟಿ ಕಾಜ ಉಕ್ಸ್ಪಟ್ಟಿಗೆ ಹೋಗುತ್ತೆ. ಇಲ್ಲಿಂದ ಈ ರೀತಿ ಕ್ಲಾತ್ ಅನ್ನೋದು ಇಟ್ಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ನೋಡಿ, ನಿಮಗೂ ಕರೆಕ್ಟಾಗಿ 3.5ಗೆ ಬರುತ್ತೆ. ಇಲ್ಲಿ ಡಾಟ್ ಡಾಟ್ ಎಷ್ಟಿದೆ, ಡಾಟ್ ಎಷ್ಟು ಹಿಡಿದಿದ್ದಾರೆ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಡಾಟ್ ಹಿಡಿದಿದ್ದಾರೆ ಇಲ್ಲಿ 1 ಇಂಚಷ್ಟು. 1 ಇಂಚ್ ಅಂದರೆ ಡಬಲ್ ಫೋಲ್ಡ್ ಇದೆಯಲ್ಲ ಇದು, 2 ಇಂಚ್ ಬೇಕು ನಮಗೆ. ಇಲ್ಲಿಂದ 2 ಇಂಚೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ 2.5 ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ನಾನು 2.5 ತಗೋತೀನಿ. ಈ ಒಂದು ಕಪ್ ಶೇಪ್ ನೀಟಾಗಿ ಬರಲ್ಲ ಅಂತ. ಸೊ ಅವರು ಹೇಳಿದ್ರು ಇದು ಏನಂತಂದರೆ ಫ್ರಂಟಲ್ಲಿ ಕಪ್ ಶೇಪ್ ನೀಟಾಗಿಲ್ಲ, ಅದು ಚೆಸ್ಟ್ನ ಪ್ರೆಸ್ ಆದಂಗಿದೆ ಅಂತ. ಸೊ ಹಾಗಾಗಿ ನಾನು ಇನ್ನು ಸ್ವಲ್ಪ ಹಾಫ್ ಇಂಚಷ್ಟು ಎಕ್ಸ್ಟೆಂಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಗೆ ಸೇರಿಸ್ಕೋತೀನಿ. ಇಷ್ಟಾದಮೇಲೆ ಇಲ್ಲಿ ಅವ್ರು ಹೇಳಿದ್ರಲ್ಲ, ನನಗಿಲ್ಲಿ ಚೆಸ್ಟಲ್ಲಿ ಪ್ರೆಸ್ ಆದಂಗಿದೆ, ನನಗೆ ಫ್ರೀಯಾಗಿಲ್ಲ ಬ್ಲೌಸು, ಹಿಡ್ದಂಗೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು 1 ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಂಡು ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೊಂದು ಲೈನ್ ಅನ್ನೋದನ್ನು ಹಾಕ್ಕೊಳ್ಳೋಣ.
ಈ ರೀತಿ ಅರ್ಥ ಆಯ್ತಲ್ಲ? ಇಷ್ಟಾದಮೇಲೆ ನೋಡಿ, ಇದನ್ನು ಹಾಗೇ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಮಿಡ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು 2.5 ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದು ಎಲ್ಲ ಬ್ಲೌಸುಗಳಿಗೂ ಒಂದೇ ಥರ ಇರುತ್ತೆ. ಸೊ ತುಂಬ ದೊಡ್ಡ ಸೈಜ್ ಬ್ಲೌಸ್ ಆದರೆ ಮಾತ್ರ ಇಲ್ಲಿ ಚೇಂಜಸ್ ಅನ್ನೋದು ಆಗತ್ತೆ. ಇಲ್ಲೂ ಸಹ ನಾನು ಚೆಸ್ಟ್ ಪಾಯಿಂಟು ನೋಡಿ, ಬ್ರೆಸ್ಟ್ ಪಾಯಿಂಟ್ ಇನ್ನೊಂದು ನಮಗೆ ಬ್ರೆಸ್ಟ್ ಪಾಯಿಂಟ್ ಇಲ್ಲಿವರೆಗೂ ಬರುತ್ತೆ. ಈ ಡಾಟ್ ಎಂಡಿಗೆ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ನನಗೆ ಇಲ್ಲಿ ಬರುತ್ತೆ. ಅಲ್ಲಿಗೆ ಒಂದು ಲೈನ್ ಅನ್ನೋದು ಈ ರೀತಿ ಡ್ರಾ ಮಾಡ್ಕೊಳ್ಳೋಣ. ಕಾಣಿಸ್ತಿದೆ ಅನ್ಕೋತೀನಿ. ನೋಡಿ, ಇಷ್ಟು ಮಾರ್ಕಿಂಗ್ ಆದಮೇಲೆ ಈಗ ನಾನು ಆರ್ಮೋಲ್ ಹತ್ರ ಶೇಪ್ ತೆಗಿಬೇಕಲ್ಲ, ಅದಕ್ಕೆ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿಂದ ಇದೇನಿದೆಯೋ ಮಾರ್ಕಿಂಗು ಇದೇ ಇಲ್ಲಿ ಹಾಫ್ ಇಂಚಷ್ಟು ನೀವು ಈ ಥರ ಶೇಪ್ ಅನ್ನೋದು ಕೊಡಬೇಕಾಗತ್ತೆ. ಜಸ್ಟ್ ಇಲ್ಲಷ್ಟೆ ಈ ರೀತಿ ಹಾಫ್ ಇಂಚು ಶೇಪ್ ಕೊಡಿ. ನನಗೆ ಇವ್ರು ಕಸ್ಟಮರ್ ಹೇಳಿದ್ರು ಸ್ವಲ್ಪ ನನಗೆ ಬ್ರಾಡ್ ಆಗಬೇಕು ಫ್ರಂಟಲ್ಲಿ ಅಂತ. ಸೊ ನಾನು ಕೇಳಿದ್ದಕ್ಕೀಗ ಅದಕ್ಕೆ ಇನ್ನು ಸ್ವಲ್ಪ ನಾನು ಬ್ರಾಡಾಗಿ ತಗೋತಾ ಇದ್ದೀನಿ ಈ ರೀತಿ. ನೀವು ಬ್ರಾಡ್ ಅಂದರೆ ಬರೀ ಇಲ್ಲಿ ತಗೋಬೇಕು, ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಬ್ರಾಡಾಗಿ ತಗೋಬಾರ್ದು. ಇಲ್ಲಿ ತಗೊಂಡ್ರೆ ನಿಮಗೆ ಶೋಲ್ಡ್ರ್ ಡ್ರಾಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಬ್ರಾಡ್ ತಗೋಬಾರ್ದು ನೆಕ್ ವಿಡ್ತಲ್ಲಿ. ಈಗ ಈ ಒಂದು ಆರ್ಮೋಲ್ ಡಾಟ್ನ ಮಾಡ್ಕೊಳ್ಳೋಣ. ಇದು ಆರ್ಮೋಲ್ ಡಾಟು, ಫೋರ್ತ್ ಡಾಟು. ಇದೆಲ್ಲ ನೀವು ಒಂದು 2-2 ಇಂಚ್ ಡಿಸ್ಟೆನ್ಸಲ್ಲಿ ಇಟ್ಕೊಳ್ಳಿ. ಒಂದು ಡಾಟ್ಸ್ ಅನ್ನೋದು ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, 2 ಇಂಚು ಇಲ್ಲಿಗೆ ನೋಡಿ, 2-2 ಇಂಚು ಡಿಸ್ಟೆನ್ಸಲ್ಲೇ ಇಟ್ಕೊಳ್ಳಿ. ನಿಮಗೆ ಫ್ರಂಟ್ ಶೇಪ್ ಅನ್ನೋದು ನೀಟಾಗಿ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಷ್ಟು ಫ್ರಂಟ್ ಪಾರ್ಟು ಈ ಒಂದು ಬ್ಲೌಸ್ ಮೆಜರ್ಮೆಂಟ್ನ ತಗೊಂಡು ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ನಲ್ಲ. ಈಗ ಈ ಮಾರ್ಕಿಂಗ್ ಪ್ರಕಾರನೇ ನಾನು ಕಟ್ ಮಾಡ್ಕೋತೀನಿ.
ನೋಡಿ, ಫ್ರಂಟ್ ಪಾರ್ಟು ನನಗೆ ಕಟ್ ಮಾಡ್ಕೊಂಡಿದ್ದಾಯಿತು. ಸೊ ಈಗ ನಾನು ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ಇದು ಕ್ಲಾತ್ ಉಳಿದಿದೆಯಲ್ಲ, ಸೊ ಈ ಕ್ಲಾತ್ನ ಈ ರೀತಿ ಫೋಲ್ಡ್ ಅನ್ನೋದು ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನಿಮಗೆ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಸ್ಲೀವ್ದು. ಇದು ಅಷ್ಟೇ, ನಾವು ಸ್ಲೀವ್ ಮೆಜರ್ಮೆಂಟ್ ಮಾಡ್ಕೋಬೇಕಾದ್ರೂ ಅಷ್ಟೇ, ನೀವು ಹಾಫ್ ಇಂಚು ಮಾರ್ಜಿನ್ಗೆ ಫಸ್ಟೇ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಅರ್ಥ ಆಯ್ತಾ? ಈ ಮಾರ್ಜಿನಿಂದ ನೀವು ಇಲ್ಲಿಗೆ ಈ ರೀತಿ ಬ್ಲೌಸ್ ಅನ್ನೋದು ಈ ರೀತಿ ಇಟ್ಕೊಳ್ಳಿ. ನೋಡಿ, ಇದು ನಿಮಗೆ ರೆಡಿ ಬೇಕಾಗಿರೋದು. ಸೊ ನಮಗೆ ಹಾಫ್ ಇಂಚು ಸ್ಟಿಚ್ಚಿಗೆ ಬೇಕಲ್ಲ, ಹಾಫ್ ಇಂಚು ಈ ಕಡೆ ಎಕ್ಸ್ಟ್ರಾ ತಗೊಳ್ಳೋಣ. ಈಗ ನಮಗೆ ಸ್ಲೀವ್ ಲೂಸ್ ಎಷ್ಟು ಬೇಕು, ನೀವು ಇದನ್ನು ಬ್ಲೌಸ್ನ ಇದೇ ರೀತಿ ನಾನು ಬ್ಲೌಸಲ್ಲಿ ಮೆಜರ್ಮೆಂಟ್ ತೊಗೊಳ್ತಾ ಇರೋದ್ರಿಂದ ನಿಮಗೆ ಈ ರೀತಿ ಹಾಕ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿಯಾಗಿ ಹಾಕ್ಕೊಂಡು ನೋಡಿ, ನಿಮ್ಗೆ ಆರ್ಮೋಲ್ ಎಲ್ಲಿ ಜಾಯಿಂಟ್ ಆಗಿದೆ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚ್ಚಿಂಗಿಗೋಸ್ಕರ. ಆಯ್ತಲ್ಲ? ಇಷ್ಟಾದಮೇಲೆ ಇಲ್ಲಿ ಲೂಸ್ ನೀವು 1.5 ಇಂಚ್ ಎಕ್ಸ್ಟ್ರಾ ಕ್ಲಾತ್ ಬಿಟ್ಟಿದ್ದೀರಲ್ಲ, ಅದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಈಗ ಇಲ್ಲೊಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೋತೀನಿ. ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ ಇಲ್ಲಿಂದ. ನೋಡಿ, ನನಗೆ 8.25 ಬರ್ತಿದೆ. ಆ 8.25 ಇಲ್ಲೂ ತಗೋತೀನಿ. ಒಂದು ಸ್ಟ್ರೈಟ್ ಲೈನ್ನ ಈ ರೀತಿ ಡ್ರಾ ಮಾಡ್ಕೋತೀನಿ. ಇಲ್ಲಿ ನೋಡಿ, ನಮ್ಗೆ ರೆಡಿ ಬೇಕಾಗಿರೋದು ಲೂಸ್ ಎಷ್ಟು, 1.5 ಇಂಚು ಎಕ್ಸ್ಟ್ರಾ ತಗೋತೀನಿ ಇಲ್ಲಿ. ನಮ್ಗೆ ಅವಾಗ ಎಷ್ಟು ಬರುತ್ತೆ ನೋಡಿ, 3.5 ಇಂಚು ನಮಗೆ ಆರ್ಮೋಲ್ ಡೌನಿಂಗ್ ಅನ್ನೋದು ಬರುತ್ತೆ. ಇಲ್ಲೊಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡಿಕೊಂಡು ಇದೇನಿದೆಯೋ ನೋಡಿ, ಈ ರೀತಿ ಗೊತ್ತಾಯ್ತಲ್ಲ, ಶೇಪ್ ಅನ್ನೋದು ಈ ರೀತಿ ತಗೊಳ್ಳಿ. ಇದು ಎಲ್ಲಿದೆ ನೋಡ್ಕೊಳ್ಳಿ.
ನಿಮ್ಗೆ ನೋಡಿ ಕರೆಕ್ಟಾಗಿ ಇಲ್ಲಿ ಬರಬೇಕು. ನಿಮ್ಮ ಮಾರ್ಕಿಂಗು ಕರೆಕ್ಟಾಗಿ ಇಲ್ಲಿ ಬಂದಿದೆ, ಅರ್ಥ ಆಯ್ತಲ್ಲ? ಹಿಂಗೆ ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡಿಕೊಂಡ್ರೆ ನಿಮಗೆ ಮೆಷರ್ಮೆಂಟಲ್ಲಿ ಏನಿದೆ ಪರ್ಫೆಕ್ಟಾಗಿ ನಿಮಗೆ ಅದೇ ಒಂದು ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಮತ್ತು ಸ್ಲೀವ್ ಲೂಸ್ ತಗೊಳ್ಳಿ, ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ. ಸ್ಲೀವ್ ಲೂಸ್ಗೂ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ 1.5 ಇಂಚು. ಈ ಎರಡು ಲೈನ್ನ ಸೇರಿಸ್ಕೊಂಡು ಈ ಥರ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಇಷ್ಟಾದಮೇಲೆ ಈ ಮಾರ್ಕಿಂಗ್ ಪ್ರಕಾರನೇ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಈಸಿಯಾಗಿ ಸ್ಲೀವ್ಸ್ ಅನ್ನೋದು ನಾವು ಎಷ್ಟು ಬೇಗನೆ ಕಟ್ ಮಾಡ್ಕೋಬೋದು ಅಂತ. ಈಗ ಮಿಡ್ಲಿಗೆ ಒಂದು ಮ್ಯಾಚ್ ಹಿಡ್ಕೊಳ್ಳಿ. ಇಷ್ಟಾದಮೇಲೆ ಫ್ರಂಟ್ ಶೇಪ್ನ ಯಾವ ರೀತಿ ತೆಗಿಬೇಕು ಅನ್ನೋದು ನೋಡಿ. ಇಲ್ಲಿ 2 ಇಂಚಸ್ ಅಷ್ಟು ಬಿಡಿ, ಇಲ್ಲಿ 1.5 ಇಂಚ್ ಅಷ್ಟು ಬಿಡಿ, ಇಲ್ಲಿ ಮಿಡ್ಲಲ್ಲಿ ಒಂದು ಹಾಫ್ ಇಂಚು ನೀವು ಶೇಪ್ ಅನ್ನೋದು ತೆಗಿಬೇಕಾಗುತ್ತೆ. ಇದು ಎಲ್ಲ ಬ್ಲೌಸ್ಗೂ ಸೇಮ್ ಇದೇ ರೀತಿಯೇ ನೀವು ಶೇಪ್ ಅನ್ನೋದು ತೆಗೀರಿ, ನಿಮಗೆ ಕರೆಕ್ಟಾಗಿ ಬರುತ್ತೆ ಬ್ಲೌಸು. ಇಲ್ಲೊಂದು ನ್ಯಾಚ್ ಹೊಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಇಷ್ಟು ಸ್ಲೀವ್ ಕಟ್ಟಿಂಗು ಮುಗೀತು. ಈಗ ನಾನು ಶೇಪ್ ಬೆಲ್ಟ್ನ ಯಾವ ರೀತಿ ಕಟ್ ಮಾಡ್ಕೋಬೇಕು ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ ಉಳಿದಿರೋ ಕ್ಲಾತ್ನ. ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಮೇಲೆ ಮೆಷರ್ಮೆಂಟ್ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಳಿ ನಿಮಗೆ ಇಲ್ಲಿ ಎಷ್ಟಿದೆ ಅಂತ. ನೋಡಿ, ಈ ಒಂದು ಶೇಪ್ ಬೆಲ್ಟು ಇಲ್ಲಿಂದ ಇಲ್ಲಿಗೆ ನೋಡಿ 3 ಇಂಚಸ್ ಇದೆ. ಇಲ್ಲಿ ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ 2.5 ಇಂಚಸ್ ಇದೆ. ನೋಡಿ, ಇಲ್ಲಿ 3 ಇಂಚಸ್ಗೆ ನಾವು ಒಂದು 3/4 ಇಂಚನ್ನ ಆ್ಯಡ್ ಮಾಡ್ತೀನಿ ನಾನಿಲ್ಲಿ ಫ್ರಂಟಲ್ಲಿ. ಇಲ್ಲಿ 2.5 ಇಂಚಸ್ಗೆ ಒಂದು ಹಾಫ್ ಇಂಚನ್ನ ಆ್ಯಡ್ ಮಾಡಿ 3 ಇಂಚಸ್ ತಗೋತೀನಿ. ಈಗ ಎಷ್ಟು ಲೆಂತ್ ಬೇಕು ಅನ್ನೋದು ನೀವು ಫ್ರಂಟ್ ಪಾರ್ಟ್ ತೊಗೊಳ್ಳಿ. ಈ ರೀತಿ ಫ್ರಂಟ್ ಪಾರ್ಟ್ ತೊಗೊಂಡು ನೀವು ಫ್ರಂಟ್ ಪಾರ್ಟಲ್ಲಿ ಈ ರೀತಿ ನೋಡಿ 6.75, 6.75ರಿಂದ ಇಲ್ಲಿ ತಗೊಳ್ಳಿ 10.75 ಬರುತ್ತೆ. 10.75, 11 ತಗೊಳ್ಳಿ. 11ಗೆ ಒಂದು ಮಾರ್ಕಿಂಗು ಮಾಡ್ಕೊಳ್ಳಿ ಈ ರೀತಿ.
11ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೀವು ಸ್ಟ್ರೈಟ್ ಲೈನ್ ಅನ್ನೋದನ್ನು ಡ್ರಾ ಮಾಡ್ಕೋಬೇಕಾಗತ್ತೆ ಈ ರೀತಿ. ಇದಕ್ಕೆ ಈ ಥರ ಶೇಪ್ ಅನ್ನೋದು ಕೊಡಿ. ನೋಡಿ, ಇಷ್ಟು ಇಷ್ಟು ಶೇಪ್ ಕೊಟ್ಟರೆ ನಿಮಗೆ ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ. ಈಗ ಈ ಮಾರ್ಕಿಂಗ್ ಪ್ರಕಾರನೇ ಕಟ್ ಮಾಡ್ಕೋತೀನಿ ನಾನು. ಅರ್ಥ ಆಯ್ತಲ್ಲ? ನೋಡಿ, ಈ ರೀತಿ ಇಲ್ಲಿ ಕಾಲು ಇಂಚು ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಇದು ನಿಮಗೆ ಫ್ರಂಟಲ್ಲಿ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಷ್ಟು ಈ ಒಂದು ಶೇಪ್ ಬೆಲ್ಟು ಮತ್ತು sleeves, back part, front part ಇಷ್ಟು. ಇವಾಗ measurement blouse use ಮಾಡಿಕೊಂಡು ಯಾವ ರೀತಿ ಪರ್ಫೆಕ್ಟಾಗಿ ಬ್ಲೌಸ್ನ ಕಟ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.